ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೇನೆ. ನಾನು ನಿನ್ನೆ ಒಂದು ಬೆಸೀಕ್ ಗಣಿತ ಅಂತ ಒಂದು ವಿಡಿಯೋ ಮಾಡಿದ್ದೆ. ಅದು ನಿಮಗೆ ಹೇಗೆ ಅನಿಸ್ತು ಅಂತ ಹೇಳಿ. ಇವಾಗ ನಾನು ಎರಡನೇ ಭಾಗ ಬೆಸೀಕ್ ಗಣಿತ ಅಂತ ತಗೊಂಡಿದ್ದೀನಿ. ಇಲ್ಲಿ ಅಳತೆ ಅಂತ ತಗೊಂಡಿದ್ದೀನಿ ನೋಡಿ. ಅಳತೆಯನ್ನು ಯಾವ ಥರ ಮಾಡ್ತಾರೆ, ಯಾವ ಥರ ಅಳತೆ ಇರುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ನಾನು ಆಲ್ರೆಡಿ ಬರೆದಿದ್ದೀನಿ, ಅದು ಬರೆದು ಲೇಟ್ ಆಗ್ತದೆ ಅಂತ ಬರೆದಿಟ್ಟಿದ್ದೀನಿ. ಇವಾಗ ನಿಮಗೆ ನಾನು ಓದ್ತಾ ಹೋಗ್ತೇನೆ ನೋಡಿ. ಒಂದು ಮೀಟರ್ದಲ್ಲಿ, ಪ್ರಶ್ನೆ ನಂಬರ್ ಒಂದು, ಒಂದು ಮೀಟರ್ದಲ್ಲಿ ಎಷ್ಟು ಸೆಂಟಿಮೀಟರ್ಗಳು ಇರುತ್ತವೆ ಅಂತ ಕೇಳಿದ್ದೇನೆ. ಒಂದು ಮೀಟರ್ದಲ್ಲಿ ಎಷ್ಟು ಸೆಂಟಿಮೀಟರ್ಗಳು ಇರುತ್ತವೆ? ಒಂದು ಮೀಟರ್ದಲ್ಲಿ ನೂರು ಸೆಂಟಿಮೀಟರ್ಗಳು ಇರುತ್ತವೆ. ಒಂದು ಮೀಟರ್ದಲ್ಲಿ ನೂರು ಸೆಂಟಿಮೀಟರ್ಗಳು ಇರುತ್ತವೆ. ಪ್ರಶ್ನೆ ನಂಬರ್ ಎರಡು, ಪ್ರಶ್ನೆ ನಂಬರ್ ಎರಡು, ಒಂದು ಕಿಲೋಮೀಟರ್ದಲ್ಲಿ ಎಷ್ಟು ಮೀಟರ್ಗಳು ಇರುತ್ತವೆ? ಒಂದು ಕಿಲೋಮೀಟರ್ದಲ್ಲಿ ಎಷ್ಟು ಮೀಟರ್ಗಳು ಇರುತ್ತವೆ? ಒಂದು ಕಿಲೋಮೀಟರ್ದಲ್ಲಿ ಸಾವಿರ ಮೀಟರ್ಗಳು ಇರುತ್ತವೆ. ಒಂದು ಕಿಲೋಮೀಟರ್ದಲ್ಲಿ ಸಾವಿರ ಮೀಟರ್ಗಳು ಇರುತ್ತವೆ. ಪ್ರಶ್ನೆ ನಂಬರ್ ಮೂರು, ಒಂದು ಕಿ ಗ್ರಾಮದಲ್ಲಿ ಎಷ್ಟು ಗ್ರಾಮ್ಗಳು ಇರುತ್ತವೆ? ಒಂದು ಕಿ ಗ್ರಾಮ್ಗಳಲ್ಲಿ ಎಷ್ಟು ಗ್ರಾಮ್ಗಳು ಇರುತ್ತವೆ? ಒಂದು ಕಿ ಗ್ರಾಮ್ಗಳಲ್ಲಿ ಒಂದು ಕಿ ಗ್ರಾಮ್ದಲ್ಲಿ ಸಾವಿರ ಗ್ರಾಮ್ಗಳು ಇರುತ್ತವೆ. ಸಾವಿರ ಗ್ರಾಮ್ಗಳು. ಪ್ರಶ್ನೆ ನಂಬರ್ ನಾಲ್ಕು, ಒಂದು ಕ್ವಿಂಟಲ್ದಲ್ಲಿ ಎಷ್ಟು ಕಿ ಕಿಲೋಗಳು ಇರುತ್ತವೆ? ಒಂದು ಕ್ವಿಂಟಲ್ದಲ್ಲಿ ಎಷ್ಟು ಕಿಲೋಗಳು ಇರುತ್ತವೆ? ಒಂದು ಕ್ವಿಂಟಲ್ದಲ್ಲಿ ನೂರು ಕಿಲೋಗಳು ಇರುತ್ತವೆ. ನೂರು ಕಿಲೋಗಳು ಇರುತ್ತವೆ. ಅರ್ಧ ಅರ್ಧ ಕಿಲೋಗ್ರಾಮ್ದಲ್ಲಿ, ಇವಾಗ ನೋಡಿ, ಒಂದು ಅಳತೆ ಅಂತ ಗೊತ್ತಾದರೆ ಎಲ್ಲ ಗೊತ್ತಾಗಬೇಕು. ಅರ್ಧ ಕೆ ಜಿಯಲ್ಲಿ ಈ ಥರ ನಾವು ಬರಿತೇವೆ, ಮತ್ತು ಅರ್ಧ ಕೆ ಜಿ ಅಂತೂ ಕೂಡ ಅಂತೇವೆ. ಇದು ಎರಡು ಒಂದಾಂಶ ಅಂತ ಭಿನ್ನರಾಶಿ ರೂಪದಲ್ಲಿದೆ. ಅರ್ಧ ಕಿ ಗ್ರಾಮ್ ಅಂದರೆ ಎಷ್ಟು? ಅರ್ಧ ಕ್ರಿ ಕಿ ಗ್ರಾಮ್ ಅಂದರೆ ಐನೂರು ಗ್ರಾಮ್ಗಳು, ಐದುನೂರು ಗ್ರಾಮ್ಗಳು. ಪ್ರಶ್ನೆ ಆರು, ಮೂರು ಒಂದಾಂಶ ಈ ಥರ ಸಿಂಬಲ್ ಇರ್ತದೆ. ಮೂರು ಒಂದಾಂಶ ಅಂದರೆ ನಾವು ಬಾಯಿ ಪ್ರಕಾರ ಏನು ಕೇಳ್ತೇವೆ ಜನರುಡಿ ಒಳಗೆ, ಪೋಣ ಪೋಣ ಕಿ ಗ್ರಾಮ್ ಅಂದರೆ ಎಷ್ಟು ಅಂತ, ಪೋಣ ಕೆ ಜಿ ಕೊಡಿ ಅಂತ ಕೇಳ್ತೇವೆ. ಪೋಣ ಕೆ ಜಿ, ಅರ್ಧ ಕೆ ಜಿ, ಪಾವು ಕೆ ಜಿ ಈ ಥರ ಕೊಡ್ದು ಕೇಳ್ತೇವೆ. ಅದಕ್ಕೆ ಒಂದು ಮೂರು ಒಂದಾಂಶ ಇದ್ದಿದ್ದನ್ನು ನಾವು ಪೋಣ ಕೆ ಜಿ ಅಂತ ಹೇಳ್ತೇವೆ. ಪೋಣ ಕೆ ಜಿ ಅಂದರೆ ಎಷ್ಟು ಅಂದರೆ, ಪೋಣ ಕೆ ಜಿ ಅಂದರೆ ಪೋಣ ಕಿ ಗ್ರಾಮ್ ಅಂದರೆ ಏಳ್ನೂರ ಐವತ್ತು ಗ್ರಾಮ್ಗಳು, ಏಳ್ನೂರ ಐವತ್ತು ಗ್ರಾಮ್ಗಳು. ಪ್ರಶ್ನೆ ನಂಬರ್ ಏಳು, ಪಾವು ಕೆ ಪಾವು ಕಿ ಗ್ರಾಮ್ ಅಂದರೆ ಎಷ್ಟು? ಪಾವು ಕಿ ಗ್ರಾಮ್ ಅಂದರೆ ಪಾವು ಕಿ ಗ್ರಾಮ್ ಅಂದರೆ ಎರಡು ನೂರ ಐವತ್ತು ಗ್ರಾಮ್ಗಳು. ಪಾವು ಕಿ ಗ್ರಾಮ್ ಅಂದರೆ ಎರಡು ನೂರ ಐವತ್ತು ಗ್ರಾಮ್ಗಳು.
ಪ್ರಶ್ನೆ ನಂಬರ್ ಎಂಟು. ಪ್ರಶ್ನೆ ನಂಬರ್ ಎಂಟು, ಒಂದು ಲೀಟರ್ದಲ್ಲಿ ಎಷ್ಟು ಮಿಲಿ ಲೀಟರ್ ಇರುತ್ತವೆ? ಒಂದು ಲೀಟರ್ದಲ್ಲಿ ಎಷ್ಟು ಲೀಟರ್ಗಳು ಇರುತ್ತವೆ? ಒಂದು ಲೀಟರ್ದಲ್ಲಿ ಸಾವಿರ ಮಿಲಿ ಲೀಟರ್ ಇರುತ್ತವೆ. ಒಂದು ಲೀಟರ್ದಲ್ಲಿ ಸಾವಿರ ಮಿಲಿ ಲೀಟರ್ ಇರುತ್ತವೆ. ಪ್ರಶ್ನೆ ನಂಬರ್ ಒಂಬತ್ತು, ಎರಡು ಒಂದಂಶ ಎರಡು ಒಂದಂಶ ಇಲ್ಲಿದೆಯಲ್ಲ, ಅರ್ಧ ಲೀಟರ್ದಲ್ಲಿ ಎಷ್ಟು ಮಿಲಿ ಲೀಟರ್ ಇರುತ್ತವೆ? ಅರ್ಧ ಲೀಟರ್ದಲ್ಲಿ ಎಷ್ಟು ಮಿಲಿ ಲೀಟರ್ ಇರುತ್ತವೆ? ಅರ್ಧ ಲೀಟರ್ ಲೀಟರ್ದಲ್ಲಿ ಐದುನೂರು ಮಿಲಿ ಲೀಟರ್ ಇರುತ್ತವೆ. ಅರ್ಧ ಲೀಟರ್ದಲ್ಲಿ ಐದುನೂರು ಮಿಲಿ ಲೀಟರ್ ಇರುತ್ತವೆ. ಪ್ರಶ್ನೆ ನಂಬರ್ ಹತ್ತು. ಪ್ರಶ್ನೆ ನಂಬರ್ ಹತ್ತು, ಪಾವು ಲೀಟರ್ ಅಂದರೆ ಎಷ್ಟು? ಪಾವು ಲೀಟರ್ ಅಂದರೆ ಎಷ್ಟು? ಪಾವು ಲೀಟರ್ ಅಂದರೆ ಎರಡು ನೂರ ಐವತ್ತು ಮಿಲಿ ಲೀಟರ್. ಪಾವು ಲೀಟರ್ ಅಂದರೆ ಎರಡು ನೂರ ಐವತ್ತು ಮಿಲಿ ಲೀಟರ್. ಓಕೆ, ನಾನು ಇಷ್ಟೊತ್ತು ಹೇಳಿದ್ದೀನಿ. ಇದು ತುಂಬ ಈಜಿ ಇದೆ. ತುಂಬ ಈಜಿ ಇದೆ ಅಂತ ತಿಳ್ಕೊಂಡು ಇದನ್ನು ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬಾರ್ದು. ಸಣ್ಣ ಮಕ್ಕಳಾಗಲಿ ದೊಡ್ಡವರಾಗಲಿ ಲೆಕ್ಕಪತ್ರದಲ್ಲಿ ಹುಷಾರಿರಬೇಕು. ಇದು ನಾವು ಅಳತೆ ಮಾಡಲಿಕ್ಕೆ ಮತ್ತು ಎಲ್ಲಾದರೂ ಹೋದರೆ ಅಂಗಡಿಗೆ ಮತ್ತು ವ್ಯವಹಾರ ಜ್ಞಾನಕ್ಕೆ ಸುಮ್ ತುಂಬ ಹೆಲ್ಪ್ ಇದೆ ನೋಡಿ. ಇದು ವ್ಯವಹಾರ ಮಾಡಲಿಕ್ಕೆ ತುಂಬ ಹೆಲ್ಪ್ ಇದೆ. ಬೇಸಿಕ್ ನಾಲೆಜ್ ಗೊತ್ತಿರಬೇಕು ನೋಡಿ, ಬೇಸಿಕ್ ನಾಲೆಜು ಗೊತ್ತಿರಬೇಕು. ಬೇಸಿಕ್ ನಾಲೆಜ್ ಇಲ್ಲ ಅಂದರೆ ಏನು ಮಾಡೋಕ್ಕೆ ಸಾಧ್ಯ? ಏನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಓದು ಬರಹ ತುಂಬ ಇರ್ತದೆ. ಓದು ಬರಹ ಇದ್ದೇ ಇರ್ತದೆ. ಓದು ಬರಹದ ಜೊತೆಗೆ ಏನಿರಬೇಕು? ಬೇಸಿಕ್ ನಾಲೆಜ್ ಇದ್ದೇ ಇರಬೇಕು. ಬೇಸಿಕ್ ನಾಲೆಜ್ ಇರಲಿಲ್ಲ ಅಂದರೆ ವ್ಯವಹಾರ ಮಾಡಲಿಕ್ಕೆ ಹೊರಗೆ ತುಂಬ ಕಷ್ಟ ಆಗ್ತದೆ. ಇದೇನು ಅಂಥ ಪರಿ ಕಷ್ಟ ಇಲ್ಲ. ಮಕ್ಕಳಿಗೆ ಪೇರೆಂಟ್ಸ್ ಆಗಲಿ ಹೇಳ್ಕೊಡಿ, ಮತ್ತು ಇಲ್ಲ ಕಲಿಯೋರಿದ್ದರೆ ಕೂಡ ಸ ಟೆಂತು ಮಟ್ಟ, ಇದು ಒಂದನೇ ಕ್ಲಾಸ್ನಿಂದ ಟೆಂತುವರೆಗೂ ಇದು ಎಲ್ಲರಿಗೂ ಉಪಯೋಗ ಆಗುವಂಥ ಒಂದು ವಿಷಯ ಇದೆ. ಯಾಕೆಪ್ಪ ಇಷ್ಟು ಕಡಿಮೆ ವಿಷಯವನ್ನು ಹೇಳ್ತಾರೆ ಅಂತ ನೀವು ಅಂದ್ಕೊಂಡಿರ್ಬೋದು. ಇಲ್ಲ, ಇದು ಇದು ತುಂಬ ಫಸ್ಟು ಇದೆಲ್ಲ ಗೊತ್ತಿರಬೇಕು. ಇನ್ನೂ ಇದರಲ್ಲಿ ಇದ್ದಾವೆ. ನಾನು ಏನು ಹೇಳ್ತಿದ್ದೀನಿ ಅಂದರೆ ಇಲ್ಲಿದೆ ನೋಡಿ ಫಸ್ಟ್ ಕ್ವಶನ್ನ. ಇದರಲ್ಲಿ ಒಂದು ಮಿಲಿ ಲೀಟರ್ ಎಷ್ಟು ಸೆಂಟಿಮೀಟರ್, ಆಮೇಲೆ ಒಂದು ಮಿಲಿ ಮಾತ್ರ ನಾನು ಹೇಳಿದ್ದೀನಿ. ಒಂದು ಮಿಲಿಯಲ್ಲಿ ಮತ್ತೆ ಬರ್ತದೆ, ಡಿವೈಡ್ ಆಗ್ತದೆ. ಅದು ನಾನು ಮುಂದಿನ ಇದು ಪ್ರೀಡಲ್ಲಿ ಹೇಳ್ತೇನೆ. ಈ ಥರ ಇದನ್ನು ಹಾಗೆ ಇದೆ. ಕಿಲೋ ಲೀ ಕಿಲೋಮೀಟರ್ದಲ್ಲಿ ಮತ್ತು ಮೀಟರ್ದಲ್ಲಿ ಮಾತ್ರ ಹೇಳಿದ್ದೀನಿ. ಇದರಲ್ಲಿ ತುಂಬ ಏನೋ ಡಿವೈಡ್ ಆಗ್ತದೆ. ಫಸ್ಟು ಇದು ಬರಲಿಲ್ಲ ಅಂದರೆ ಒಮ್ಮೆಗ್ಲೇ ಅದನ್ನು ಹೇಳಿದರೆ ನಿಮಗೆ ಕನ್ಫ್ಯೂಸ್ ಆಗ್ತದೆ. ಇದು ಬಂದ ಮೇಲೆ ಅದನ್ನು ಹೇಳೋ ಹೇಳೋದು ಓಕೆ. ಇಲ್ಲಾಂದರೆ ಇದ್ರ ಜೊತೆ ಅದನ್ನು ಹೇಳಿದರೆ ಇದನ್ನು ಅದನ್ನು ನೀವು ಎರಡು ಸೇರಿಸ್ಬಿಟ್ಟು ಕನ್ಫ್ಯೂಷನ್ ಮಾಡ್ಕೊತೀರಾ ಅಂತ. ಇದು ಎಲ್ಲ ಒಂದೇ ಥರ ಇದೆ. ಒಂದು ಸಲ ಅರ್ಥ ಮಾಡಿಕೊಂಡ್ರೆ ಎಲ್ಲರೂ ಇದನ್ನು ತಿಳ್ಕೊಬೋದು ನೋಡಿ. ಒಂದೇ ಸಲ ಅರ್ಥ ಮಾಡ್ಕೋಬೇಕು. ಒಂದು ಸಲ ಅರ್ಥ ಮಾಡ್ಕೊಂಡ್ರೆ ಇದನ್ನು ಬಹಳ ಕಷ್ಟಪಡೋ ಅವಶ್ಯಕತೆ ಇಲ್ಲ. ಇದು ಎಲ್ಲ ಬಂತು ಅಂದರೆ ಮುಂದಿನ ಮುಂದಿನ ವಿಷಯ ಇದ್ರ ಮುಂದೆದೇ ರಿಲೇಟೆಡ್ ಇರ್ತದೆ. ಇದು ಬಂದರೆ ಅದು ಬರಲಿಕ್ಕೆ ಸಾಧ್ಯ. ಇಲ್ಲ ಅಂದರೆ ಇದು ಬರಲೇ ಇಲ್ಲ ಅಂದರೆ ಆವಾಗ ಕನ್ಫ್ಯೂಸ್ ಆಗ್ತದೆ. ಸೆಂಟಿ ಹೋಗಿ ಡೆಸಿ, ಡೆಸಿ ಹೋಗಿ ಮಿಲಿ, ಮಿಲಿ ಹೋಗಿ ಗ್ರಾಮ, ಗ್ರಾಮ್ ಹೋಗಿ ಮಿ ಮೀಟ್ರ್ ಈ ಥರ ನೀವು ವ್ಯತ್ಯಾಸವನ್ನು ಮಾಡ್ತಾ ಮಿಕ್ಸ್ ಮಾಡಿ ಯಾವುದು ಕಂಟೆಂಟನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಎರಡು ಎಲ್ಲನೂ ಮಿಕ್ಸಪ್ ಮಾಡಿ ಅರ್ಥ ಅರ್ಥನೂ ಆದರೂ ಕೂಡ ಮರು ಆಗ್ತದೆ. ಅದಕ್ಕೆ ಇದು ಸರಳವಾದಂಥ ಇದು ಬೇಸಿಕ್ ನಾಲೆಜ್ ಇದೆ. ಇದನ್ನು ಫಸ್ಟ್ ಎಲ್ಲ ತಿಳ್ಕೊಳ್ಳಿ. ಇದನ್ನು ತಿಳ್ಕೊಂಡಾದಮೇಲೆ, ಇದು ಮುಗಿದಾದ್ಮೇಲೆ ನೀವು ಏನು ಮಾಡಿ, ಒಂದು ಕಮೆಂಟನ್ನು ಹಾಕಿ, ಇದು ನಮಗೆ ತುಂಬ ಈಸಿಯಾಗಿದೆ ಅಂತ ಹೇಳಿ, ಇಲ್ಲ ಇದು ತುಂಬ ತುಂಬ ಕಷ್ಟ ಇದೆ ಅಂತ ಕೂಡ ಹಾಕಿ, ಏನಾದರೂ ಒಂದು ಮೆಸೇಜನ್ನು ಹಾಕಿ. ಈ ಮೆಸೇಜಿಗೆ ನಾನು ಮತ್ತೆ ನಿಮಗೆ ಏನು ಮಾಡಬೇಕು ಅಂತ ರೆಡಿ ಆಗಲಿಕ್ಕೆ ನನಗೆ ಸಹಾಯ ಆಗ್ತದೆ ಅಂದ್ಕೊಂಡಿದ್ದೀನಿ. ನೋಡಿ ನಿಮಗೆ ಹೇಗೆ ಅನ್ನಿಸ್ತಿದೆ ಅಂತ. ಇಷ್ಟೊತ್ತು ನಾನು ನಿಮಗೆ ಒಂದು ತುಂಬ ಇಲ್ಲ, ಹತ್ತು ಕ್ವಶನ್ ಮಾತ್ರ ತೊಗೊಂಡಿದ್ದೀನಿ. ಹತ್ತು ಕ್ವಶನ್ ತುಂಬ ಈಸಿ ಇದ್ದಾವೆ. ಈ ಹತ್ತು ಕ್ವಶನಲ್ಲಿ ನೀವು ನಿಮಗೆ ತುಂಬ ಇದು ಜೀವನದಲ್ಲಿ ಹೆಲ್ಪ್ ಆಗುವಂಥ ಇದೆ. ಇನ್ನೂ ಅಮೌಂಟ್ ಇದ್ದಿದೆ, ಹಣದ್ದು ಹಾಗೆ ತುಂಬ ಇರತ್ತೆ. ಮ್ಯಾಥಮೆಟಿಕ್ಸು, ಬೆಸೀಕ್ ಗಣಿತ, ಈ ಥರ ನೀವು ಏನೇ ಅಂದ್ಕೊಳ್ಳಿ, ಇದು ಬೇಸಿಕ್ ನಾಲೆಜು, ಇದು ಬೇಸಿಕ್ ಎಲ್ಲರಿಗೂ ಉಪಯೋಗ ಇದೆ. ಎಲ್ಲರೂ ಯಾರೂ ಶಾಲೆ ಕಲೀಲಾರ್ದವ್ರು ಯಾರೂ ಇಲ್ಲ, ಎಲ್ಲರೂ ಕಲ್ತಿದ್ದವರು ಇದ್ದಾರೆ. ಆದರೂ ಕೂಡ ಇದೇನಾಗ್ತದೆ ಅಂದರೆ, ಕಲಿತರೂ ಕೂಡ ಕೆಲವೊಬ್ಬರಿಗೆ ಇದನ್ನು ಉಪಯೋಗಿಸಿರಂಗಿಲ್ಲ. ಅದಕ್ಕಾಗಿ ಇದು ಹಾಗೆ ಜನರುಡಿ ಒಳಗೆ ಏನೋ ಒಂದು ಅಂದ್ಕೊಂಡು ಬಂದಿರ್ತಾರೆ. ಆದರೆ ಗ್ರಾಮಗಳು ಲೆಕ್ಕಾಚಾರ ಗೊತ್ತಿರಲ್ಲ, ಲೀಟ್ರ್ ಲೀಟ್ರದಲ್ಲಿ ಸೆಂಟಿಮೀಟ್ರು ಮೀಟ್ರು ಈ ಥರ ಏನೂ ಅಷ್ಟೊಂದು ಅಷ್ಟೊಂದು ತಲೆಯಲ್ಲಿ ಹಾಕ್ಕೊಂಡಿರಂಗಿಲ್ಲ. ನೋಡಿ ಒಂದು ಸತ ಇದನ್ನೆಲ್ಲ ಚೆಕ್ ಮಾಡಿಕೊಂಡು ಓದಿ, ಒಂದು ಸತ ನೋಡಿ, ಮತ್ತು ನಿಮಗೆ ಬೇಕು ಅಂದಾಗ ಮುಂದಿನ ವಿಷಯಕ್ಕೆ ನೀವು ನನಗೆ ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಇದೇ ಥರ ನಿಮಗೆ ನಾಲೆಜನ್ನು ಹೇಳ್ತಾ ಹೋಗ್ತೇನೆ. ಇದು ನಿಮಗೆ ಯೂಸ್ಫುಲ್ ಅಂದ್ಕೊಂಡಿದ್ದೀನಿ ನಾನು. ಯೂಸ್ಫುಲ್ ಆದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು.